ಕನ್ನಡ ಕಲಾಜ್ಯೋತಿ ಎಂದು ಪ್ರಸಿದ್ಧಿ ಪಡೆದ ನೂರ ಐವತ್ತಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿ ಕನ್ನಡಿಗರ ಹೃದಯ ಗೆದ್ದ ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತ ನಟಿ ಡಾಕ್ಟರ್ ಭಾರತಿ ವಿಷ್ಣುವರ್ಧನ್ ಅವರ ಜೀವನದಲ್ಲಿ ಅನೇಕ ಕುತೂಹಲಕಾರಿ ಸಂಗತಿಗಳು ಅಡಗಿವೆ. ಅವರ ಹುಟ್ಟಿದ ದಿನವೇ ಕುತೂಹಲಕ್ಕೆ ಕಾರಣವಾಗಿದೆ. ಕೆಲವರ ಪ್ರಕಾರ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದು ಭಾರತ ಸ್ವತಂತ್ರ ಪಡೆದ ದಿನವೇ ಜನಿಸಿದ್ದರಿಂದ ಅವರಿಗೆ ಭಾರತೀ ದೇವಿ ಎಂಬ ಹೆಸರಿಟ್ಟರು ಎಂದು ಹೇಳಲಾಗುತ್ತದೆ. ಆದರೆ ಕೆಲ ದಾಖಲೆಗಳ ಪ್ರಕಾರ ಅವರು ಸಾವಿರದ ಒಂಬೈನೂರ ಐವತ್ತು ಆಗಸ್ಟ್ ಹದಿನೈದರಂದು ಜನಿಸಿದರು ಎನ್ನಲಾಗಿದೆ. ವಿಷ್ಣುವರ್ಧನ್ ಹಾಗೂ ಭಾರತಿಯವರ ನಡುವೆ ಹೇಗೆ ಪ್ರೇಮವಾಯಿತು? ಇವರಿಬ್ಬರ ಮೊದಲ ಭೇಟಿಯೇ ಅದ್ಭುತವಾಗಿತ್ತು. ಹಾಗೂ ಕನ್ನಡದ ದಿಗ್ಗಜ ಡಾಕ್ಟರ್ ರಾಜ್ಕುಮಾರ್ ಅವರ ಮನಸ್ಸಲ್ಲಿ ಭಾರತಿ ಅವರ ಮೇಲೆ ನಿಜವಾಗಿಯೂ ಪ್ರೀತಿ ಇತ್ತೇ ಅಥವಾ ಇದು ಕೇವಲ ಪ್ರೇಕ್ಷಕರ ಕಲ್ಪನೆ ಮಾತ್ರವೇ? ಈ ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ ಸ್ನೇಹಿತರೆ. ಅದಕ್ಕೂ ಮೊದಲು ನಮ್ಮ ಮಾಯಾವಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವ ಬೆಲ್ ಐಕನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಭದ್ರಾವತಿಯಲ್ಲಿ ಮರಾಠಿ ಮಾತನಾಡುವ ಕುಟುಂಬದಲ್ಲಿ ಜನಿಸಿದ ಭಾರತಿ ತಂದೆ ರಾಮಚಂದ್ರ ರಾವ್ ದರ್ಜೆಯಾಗಿದ್ದರು. ತಾಯಿ ಗೃಹಿಣಿಯಾಗಿದ್ದರು. ಮಲ್ಲೇಶ್ವರಂ ಲೇಡೀಸ್ ಅಸೋಸಿಯೇಷನ್ ಶಾಲೆ ಮತ್ತು ಮಹಾರಾಣಿ ವಿಜ್ಞಾನ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿದ ಅವರು ಬಾಲ್ಯದಲ್ಲಿ ಕ್ರೀಡೆ ಮತ್ತು ನೃತ್ಯದಲ್ಲಿ ಚುರುಕಾಗಿದ್ದರು. ಅವರಿಗೆ ಅಥ್ಲೆಟಿಕ್ ಅಥವಾ ಬ್ಯಾಡ್ಮಿಂಟನ್ ಆಟಗಾರ್ತಿ ಆಗಬೇಕೆಂಬ ಕನಸು ಇತ್ತು. ರಾಜ್ಯ ಮಟ್ಟದ ಥ್ರೋಬಾಲ್ ತಂಡವನ್ನು ಕೂಡ ಇವರು ಪ್ರತಿನಿಧಿಸಿದ್ದರು. ಆದರೆ ವಿಧಿ ಬೇರೆ ಮಾರ್ಗವನ್ನೇ ಬರೆದುಬಿಟ್ಟಿತ್ತು. ಸಾವಿರದ ಒಂಬೈನೂರ ಅರವತ್ನಾಲ್ಕರಲ್ಲಿ ಅವರ ನೃತ್ಯ ಪ್ರದರ್ಶನ ಒಂದು ಫೋಟೋ ನಟ ಕಲ್ಯಾಣ್ ಕುಮಾರ್ ಅವರ ಕೈಗೆ ಬಿದ್ದಿತ್ತು. ಅವರು ಆ ಪ್ರತಿಭೆಯಲ್ಲಿ ನಟಿಯಾಗಿ ಬೆಳೆಯುವ ಶಕ್ತಿಯನ್ನ ಕಂಡು ಅವರನ್ನ ಲವ್ ಇನ್ ಬೆಂಗಳೂರು ಚಿತ್ರದಲ್ಲಿ ನಾಯಕಿಯಾಗಿ ಪರಿಚಯ ಮಾಡುತ್ತಾರೆ. ಇಲ್ಲಿಂದ ಆರಂಭವಾಯಿತು ಭಾರತಿಯವರ ಐದು ದಶಕಗಳ ಸಿನಿ ಪಯಣ. ದುಡ್ಡೇ ದೊಡ್ಡಪ್ಪ ಚಿತ್ರದ ಮೂಲಕ ಗಮನ ಸೆಳೆದ ಅವರು ಮುಂದಿನ ದಶಕಗಳಲ್ಲಿ ಸಂಧ್ಯಾರಾಗ, ಬಂಗಾರದ ಮನುಷ್ಯ, ದೂರದ ಬೆಟ್ಟ, ಗಂಡೊಂದು ಹೆಣ್ಣಾರು, ಬಂಗಾರದ ಜಿಂಕೆ, ಭಾಗ್ಯಜ್ಯೋತಿ ಮುಂತಾದ ಚಿತ್ರಗಳ ಮೂಲಕ ಜನರ ಹೃದಯದಲ್ಲಿ ನೆಲೆಗೊಂಡರು. ಇದೇ ಸಮಯದಲ್ಲಿ ವಿಷ್ಣುವರ್ಧನ್ ಅವರ ಸಿನಿ ಪಯಣ ಪ್ರಾರಂಭವಾಗಿತ್ತು. ನಾಗರಹಾವು ಚಿತ್ರದ ನಂತರ ಅವರು ತಕ್ಷಣವೇ ತಾರೆಯಾಗಿ ಹೊರಹೊಮ್ಮಿದರು. ಇವರಿಬ್ಬರ ಮೊದಲ ಭೇಟಿಯೇ ಅದ್ಭುತವಾಗಿತ್ತು. ವಿಷ್ಣುವರ್ಧನ್ ಅವರು ನಾಗರಹಾವು ಚಿತ್ರದ ಶತದಿನೋತ್ಸವದಲ್ಲಿ ಅವರು ಮುಖಾಮುಖಿಯಾದರು. ವಿಷ್ಣುವರ್ಧನ್ ಸ್ವತಃ ಸ್ಟುಡಿಯೋಗೆ ತೆರಳಿ ಭಾರತಿ ಅವರಿಗೆ ಆಹ್ವಾನ ಪತ್ರಿಕೆ ನೀಡಿದ ತಕ್ಷಣದಿಂದಲೇ ಅವರ ಸಂಬಂಧ ಹೊಸ ಹಾದಿ ಹಿಡಿಯಿತು. ಇವರಿಬ್ಬರ ನಡುವಿನ ಸ್ನೇಹ ಪ್ರೀತಿಯಾಗಿ ಮಾರ್ಪಟ್ಟಿತ್ತು. ಸಾವಿರದ ಒಂಬೈನೂರ ಎಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ಇವರಿಬ್ಬರು ಮದುವೆಯಾದರು.
ವಿಷ್ಣುವರ್ಧನ್ ಭಾರತಿ ಅವರ ಮದುವೆ ನಡೆಯುತ್ತಿದ್ದಾಗ ಆ ಕಾಲದ ಕನ್ನಡ ಚಿತ್ರರಂಗ ಒಂದು ವಿಶೇಷ ಹಂತದಲ್ಲಿತ್ತು. ಗಂಧದ ಗುಡಿ ಚಿತ್ರದ ಸಮಯದಲ್ಲಿ ನಡೆದ ಆ ಒಂದು ಘಟನೆ ವಿಷ್ಣುವರ್ಧನ್ ಅವರ ಪಾಲಿಗೆ ನರಕವಾಗಿತ್ತು. ನಂತರ ವಿಷ್ಣುವರ್ಧನ್ ಅವರಿಗೆ ಕೆಲ ಜನರ ಗುಂಪುಗಳು ಸಾಕಷ್ಟು ಕಾಟ ಕೊಟ್ಟಿದ್ದರು. ವಿಶೇಷವಾಗಿ ಅಣ್ಣವರ ಅಭಿಮಾನಿಗಳು ಹೊಸ ಹೀರೋ ಅಣ್ಣವರಿಗೆ ಸ್ಪರ್ಧೆ ಕೊಡ್ತಾರಾ ಅನ್ನೋ ಭಾವನೆ ಮನಸ್ಸಿನೊಳಗೆ ಆಳವಾಗಿತ್ತು. ಆದ್ದರಿಂದಲೇ ಮದುವೆ ಸಮಾರಂಭದ ಸಮಯದಲ್ಲಿ ಕೆಲವು ಕಡೆ ತೊಂದರೆಗಳು ಉಂಟಾದವು ಎನ್ನುವ ವದಂತಿಗಳು ಹುಟ್ಟಿದ್ದವು. ಭಾರತಿಯವರು ಯಾವ ಪಾತ್ರವನ್ನ ಮಾಡಿದರೂ ಕೂಡ ನೈಸರ್ಗಿಕವಾಗಿ ತೋರುತ್ತಿದ್ದರು. ಪೌರಾಣಿಕ, ಐತಿಹಾಸಿಕ, ಗ್ರಾಮೀಣ ಹುಡುಗಿ, ವಿದ್ಯಾರ್ಥಿನಿ, ಪ್ರೇಮ ಪಾತ್ರ ಹಾಗೂ ಸಾವಿರದ ಒಂಬೈನೂರ ಎಪ್ಪತ್ತರ ಶ್ರೀಕೃಷ್ಣ ದೇವರಾಯ ಚಿತ್ರದಲ್ಲಿ ಚೆನ್ನಾಂಬಿಕೆ ಪಾತ್ರಕ್ಕೆ karnataka ರಾಜ್ಯ ಪ್ರಶಸ್ತಿ ಸಿಕ್ಕಿತು. ಚಿತ್ರರಂಗದ ಹೊರತಾಗಿಯೂ ಅವರು ಧಾರಾವಾಹಿಗಳಲ್ಲೂ ಜನಪ್ರಿಯರಾದವರು. ಅನ್ನಪೂರ್ಣೇಶ್ವರಿ, ಅಮೃತವರ್ಷಿಣಿ, ಸೇವಂತಿ, ಜನನಿ, ಸಮರ್ಪಣ ಮುಂತಾದವುಗಳಲ್ಲಿ ಪಾತ್ರ ನಿರ್ವಹಿಸಿದ್ದಾರೆ. ಎರಡು ಸಾವಿರದ ಹದಿನೇಳರಲ್ಲಿ ಭಾರತ ಸರ್ಕಾರದಿಂದ ಪದ್ಮಶ್ರೀ ಪ್ರಶಸ್ತಿ ದೊರೆಯಿತು. ಭಾರತಿ ನೂರ ಐವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ನೂರಕ್ಕೂ ಹೆಚ್ಚು ಕನ್ನಡ ಚಿತ್ರಗಳ ಜೊತೆಗೆ ಕೆಲವು ಹಿಂದಿ, ತಮಿಳು, ತೆಲುಗು ಮತ್ತು ಮಲಯಾಳಂ ಚಿತ್ರಗಳಲ್ಲಿ ಸಹ ಅಭಿನಯಿಸಿದ್ದಾರೆ. ಭಾರತಿ ಅವರು ಡಾಕ್ಟರ್ ರಾಜ್ಕುಮಾರ್ ಜೊತೆ ಇಪ್ಪತ್ತಾರು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಇದು ಕನ್ನಡ ಚಿತ್ರರಂಗದಲ್ಲಿ ಒಂದು ದಾಖಲೆಯೇ ಸರಿ. ಅವರಿಬ್ಬರ ಕೆಮಿಸ್ಟ್ರಿ ಎಷ್ಟು ಸ್ವಾಭಾವಿಕವಾಗಿತ್ತೆಂದರೆ ಜನರು ಇವರಿಬ್ಬರ ನಡುವೆ ನಿಜವಾಗಿಯೂ ಪ್ರೇಮವಿದೆ ಎಂದು ಪ್ರಶ್ನಿಸುತ್ತಿದ್ದರು. ಅವರ ಜೋಡಿ ಅಷ್ಟು ಮೋಡಿ ಮಾಡಿತ್ತು. ಭಾರತಿ ಅವರನ್ನ ರಾಜ್ಕುಮಾರ್ ಅವರು ಸಹ ನಟಿಯಾಗಿ ತುಂಬಾ ಗೌರವಿಸುತ್ತಿದ್ದರು. ಭಾರತಿಯವರು ತಮ್ಮ ಜೀವನವನ್ನೇ ಕನ್ನಡ ಸಿನಿರಂಗಕ್ಕೆ ಅರ್ಪಿಸಿದ್ದರು. ಪ್ರೇಕ್ಷಕರ ಮನಸ್ಸನ್ನ ಗೆದ್ದ ಕಲಾಜ್ಯೋತಿಯಾಗಿ ಪತಿಯಾದ ವಿಷ್ಣುವರ್ಧನ್ ಅವರ ಅವರ ಜೊತೆಗಿನ ಜೀವನ ಪಯಣವಾಗಲಿ, ಅಭಿಮಾನಿಗಳ ಪ್ರೀತಿಯಾಗಲಿ ಅವರು ಸದಾ ಕನ್ನಡಿಗರ ನೆನಪುಗಳಲ್ಲಿ ಅಚ್ಚಳಿಯದ ಹೆಜ್ಜೆ ಗುರುತು ಬಿಟ್ಟಿದ್ದಾರೆ. ಇಂದು ನಾವು ಅವರ ಜೀವನವನ್ನ ಹಿಂದಿರುಗಿ ನೋಡಿದಾಗ ಒಂದು ಮಾತು ಮಾತ್ರ ಸತ್ಯ. ಭಾರತಿ ವಿಷ್ಣುವರ್ಧನ್ ಎಂಬ ಹೆಸರು ಎಂದಿಗೂ ಅಸ್ತಮಿಸದ ನಕ್ಷತ್ರದಂತೆ ಕನ್ನಡ ಆಕಾಶದಲ್ಲಿ ಹೊಳೆಯುತ್ತಲೇ ಇರುತ್ತದೆ. ಈ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು.